ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ twenty first April to twenty ಏಯ್ಟ್ವರೆಗಿನ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ಯಾವ ಮೂಮೆಂಟ್ಸ್ಗಳಿರುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚೆ ಈ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಪಿಂಕ್ ಕಲರ್ ಇರುವಂತಹ ರೋಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ಬ್ಲೂ ಕಲರ್ ಇರುವಂತಹ ರೋಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ನಿಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡು ಫ್ಲವರ್ಗಳಲ್ಲಿ ಯಾವ ಫ್ಲವರ್ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಫ್ಲವರನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. So spirits, pile number one ಅವರ ಡೀಟೇಲ್ಸ್ ಅನ್ನ ಕೊಡಿ spirits. Okay, so pile number one ಅವರಿಗೆ ನ್ಯೂ ಅಟ್ರಾಕ್ಷನ್ಸ್ಗಳ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತಾ ಇರುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಫುಲ್ ಕಾರ್ಡ್ ಬರ್ತಾ ಇದೆ ಅಂದರೆ ಪೈಲ್ ನಂಬರ್ ಒನ್ ಅಲ್ಲಿ ಕೆಲವೊಬ್ಬರಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ನ್ಯೂ ಎಂಟ್ರಿಯನ್ನು ಕೊಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಅಥವಾ ಆಲ್ರೆಡಿ ಪ್ರೀತಿಯಲ್ಲಿ ಇದ್ದು ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಂದ ದೂರ ಆಗಿದ್ರೂ ಕೂಡ ಆ ಪ್ರೀತಿಯಲ್ಲಿ ಕೆಲವೊಂದು ರೀತಿಯ ರಿನ್ಯೂವಲ್ ಆಗ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ನ್ಯೂ ಬಿಗಿನಿಂಗ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಹೊಸ ಬಿಗಿನ್ಸ್ಗಳನ್ನ ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗೇನೆ ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಜಡ್ಜ್ಮೆಂಟ್ ಕಾರ್ಡ್ ಬಂದಿರೋದ್ರಿಂದ ಈ ಪ್ರೀತಿಯ ವಿಚಾರದಲ್ಲಿ ಏನೇ ಹೊಸ ಬಿಗಿನ್ಸ್ಗಳನ್ನ ಮಾಡಿದ್ರೂ ಕೂಡ ಹಲವಾರು ಚಾಲೆಂಜಸ್ಗಳನ್ನ ನೀವು ಫೇಸ್ ಮಾಡಬೇಕಾಗತ್ತೆ. Because it's a karmic love ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಯಾವುದೇ ಹೊಸ ಬಿಗಿನ್ಸ್ಗಳನ್ನ ಮಾಡಿದ್ರೂ ಕೂಡ ಹಲವಾರು ಚಾಲೆಂಜಸ್ಗಳನ್ನ ಫೇಸ್ ಮಾಡಬೇಕಾಗಿರುವ ಸಂದರ್ಭಗಳು ಇರುತ್ತೆ. Because ಇದು ಕಾರ್ಮಿಕ್ ಆದಂತಹ ಒಂದು ಲವ್ ಆಗಿರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ಹೊಸ ಬಿಗಿನ್ಸ್ಗಳು ಆದರೂ ಕೂಡ ಚಾಲೆಂಜಸ್ಗಳು ಇರತ್ತೆ ಅನ್ನೋದು ಇದರ ಅರ್ಥ. ನೆಕ್ಸ್ಟ್ ನಿಮಗೆ ಏಸ್ ಆಫ್ ವ್ಯಾಂಡ್ ರಿವರ್ಸ್ ಆಗಿ ಬರ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಒಂದು ಇಂಟೆನ್ಸ್ಡ್ ಆದಂತಹ ಲವ್ ಅನ್ನುವಂಥದ್ದು ಏನೂ ಇರೋದಿಲ್ಲ. ಮತ್ತು ಇದರಲ್ಲಿ ಸ್ಫೂರ್ತಿ ಅನ್ನೋದು ಕೂಡ ಯಾವುದೇ ರೀತಿಯ ಸ್ಫೂರ್ತಿ ಆಗಲಿ, ಒಂದು ಕ್ಯೂರಿಯಾಸಿಟಿ ಆಗಲಿ, ಒಂದು ರೀತಿಯ ಆಕರ್ಷಣೆಗಳಾಗಲಿ, ಇದು ಯಾವುದೂ ಕೂಡ ಹೆಚ್ಚ ಹೆಚ್ಚಾಗಿ ಇರೋದಿಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅಂದರೆ ನೋಡಿದ ತಕ್ಷಣವೇ ಹೆಚ್ಚು ಪ್ರೀತಿಯೇ ಉದ್ಭವ ಆಗುವಂಥದ್ದು ಅಥವಾ ನೋಡಿದ ತಕ್ಷಣವೇ ಒಂದು ಅಟ್ರಾಕ್ಷನ್ಸ್ ಆಗುವಂತಹದ್ದು ಕೂಡ ಏನೂ ಇರೋದಿಲ್ಲ. ಅಷ್ಟೊಂದು ಅಟ್ರಾಕ್ಷನ್ಸ್ ಏನು ಈ ಪ್ರೀತಿಯಲ್ಲಿ ಇರೋದಿಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಪ್ರೀತಿಯ ವಿಚಾರದಲ್ಲಿ ನಿಮಗೆ ಫೋರ್ ಆಫ್ ಸೋರ್ಡ್ಸ್ ಬರ್ತಾ ಇರೋದ್ರಿಂದ ಮೆಂಟಲ್ ಆಗಿ ತುಂಬ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದೇ ರೆಪ್ರೆಸೆಂಟ್ ಆಗ್ತದೆ. ಅಂದ್ರೆ ಇದರಲ್ಲಿ ಈ ಪ್ರೀತಿ ನಿಮಗೆ ಸಿಗ್ತಾ ಇರೋದ್ರಿಂದ ನಿಮ್ಗೆ ಏನು ಸಮಾಧಾನವಾಗಿರೋದಿಲ್ಲ, ಏನು ಬಹಳ ಸಂತೋಷ ಅನ್ನೋದೇನು ಇರೋದಿಲ್ಲ. ಹೊಸ ಬಿಗಿನ್ಸ್ಗಳು ಆದ್ರೂ ಕೂಡ it's a karmic journey ಆಗಿರೋದ್ರಿಂದ ಹಲವಾರು ಚಾಲೆಂಜಸ್ಗಳನ್ನ ಫೇಸ್ ಮಾಡೋದ್ರ ಜೊತೆಗೆ ಒಂದು ರೀತಿಯಲ್ಲಿ ಹಲವಾರು ಆಲೋಚನೆಗಳು ಕೂಡ ನಿಮಗೆ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಈ ಪ್ರೀತಿಯ ವಿಚಾರದಲ್ಲಿ ಹಲವಾರು ಪ್ರಶ್ನೆಗಳು, ಹಲವಾರು ಯೋಚನೆಗಳನ್ನ ನೀವು ಮಾಡುವಂತಹ ಸಂದರ್ಭಗಳು ಕೂಡ ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, next. Okay, so next death card ಬರ್ತಾ ಇರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ಹಲವಾರು ಚೇಂಜಸ್ಗಳು ಆಗತ್ತೆ. ಕೆಲವೊಬ್ಬರಿಗೆ ಎಂಡಿಂಗ್ಗಳಾದ್ರೆ ಕೆಲವೊಬ್ಬರಿಗೆ ಚೇಂಜಸ್ಗಳಾಗತ್ತೆ. ಇದರ ಅರ್ಥ ಏನು ಅನ್ನೋದಾದ್ರೆ, ಈ ವಾರದಲ್ಲಿ ಪ್ರೀತಿಯ ವಿಚಾರದಲ್ಲಿ ಏನು ಮೂಮೆಂಟ್ಸ್ಗಳನ್ನ ತಗೋತೀರೋ ಅದು ಹಲವಾರು ಕಷ್ಟಗಳಿಗೆ, ಹಲವಾರು ಸಂಕಟಗಳಿಗೆ, ಹಲವಾರು ಸಮಸ್ಯೆಗಳಿಗೆ ಕಾರಣ ಆಗತ್ತೆ. ನೀವು ಅದನ್ನ ಫೇಸ್ ಮಾಡ್ಬೇಕಾಗತ್ತೆ. ಅದರಲ್ಲಿ ಯಾವ ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ಸ್ಫೂರ್ತಿ ಇರೋದಿಲ್ಲ. ತುಂಬಾ ಆಲೋಚನೆಗಳನ್ನ ಮಾಡ್ಬೇಕಾಗಿರೋ ಸಂದರ್ಭಗಳು ಕೂಡ ಬರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಆಗ್ತಾ ಇರುವಂತಹ ಚೇಂಜಸ್ಗಳು, ಈ ಪ್ರೀತಿಯಿಂದ ಆಗ್ತಾ ಇರುವಂತಹ ನಿಮ್ಮ ಲೈಫಿನಲ್ಲಿ, ನಿಮ್ಮ ಮನಸ್ಥಿತಿಗಳಲ್ಲಿ ಆಗ್ತಾ ಇರುವಂತಹ ಚೇಂಜಸ್ಗಳಿಂದ ನೀವು ಇದನ್ನ ಎಂಡಿಂಗ್ ಮಾಡ್ಬೇಕು ಈ ಪ್ರೀತಿಯನ್ನ. ಇದು ಬೇಡ, ಸಡನ್ ಆಗಿ ಬಂದಂತಹ ಪ್ರೀತಿಯಾಗ್ಲಿ ಅಥವಾ ಸಡನ್ ಆಗಿ ತೋರಿಸಿರುವಂತಹ ಪ್ರೀತಿಯಲ್ಲಾಗ್ಲಿ ನನ್ಗೆ ಯಾವುದೇ ರೀತಿಯ ಸ್ಫೂರ್ತಿ ಇಲ್ಲ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಈ ವಾರದಲ್ಲಿ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ಪೈಲ್ ನಂಬರ್ ಒನ್ ಅವರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. Go to the next pile number two. ಯಾರೆಲ್ಲ ಬ್ಲೂ ಕಲರ್ ಇರುವಂತಹ ಒಂದು ರೋಸ್ ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್. ಓಕೆ, ಸೊ ಈ ವಾರದಲ್ಲಿ ಯಾವ ರೀತಿಯ ಪ್ರೀತಿಯ ವಿಚಾರಕ್ಕೆ ಯಾವ ಮೂಮೆಂಟ್ಸ್ಗಳಾಗ್ತಾ ಇದೆ ಸ್ಪಿರಿಟ್ಸ್ ಅನ್ನೋದಾದ್ರೆ, ನಿಮ್ಗೆ ಮೊದಲನೇ ಕಾರ್ಡಿನಲ್ಲಿ ಟೂ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಸೊ ಡಿಸಿಷನ್ಸ್ ಮೇಕಿಂಗ್ ಆ ವಿಚಾರದಲ್ಲೇ ಆಗಲಿ, ಅಂದರೆ ಪ್ರೀತಿಯಲ್ಲಿ ಏನೇ ಡಿಸಿಷನ್ಸನ್ನು ಮಾಡುವಾಗಲೇ ಆಗಲಿ ತುಂಬ ಬ್ಯಾಲೆನ್ಸನ್ನು ಮಾಡಬೇಕಾಗಿರೋ ಸಂದರ್ಭಗಳು ಬರುವ ಸಾಧ್ಯತೆಗಳಿರತ್ತೆ. ಸೊ ಎರಡು ಸಿಚುಯೇಷನ್ಸ್ಗಳಲ್ಲಿ ಸಿಗಾಕೋತೀರಾ, ಆ ಎರಡು ಸಿಚುಯೇಷನ್ಸ್ ಕೂಡ ನೀವು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಒಂದು ಪ್ರೀತಿ ಅನ್ನೋದಾದರೆ ಇನ್ನೊಂದು ಫ್ಯಾಮಿಲಿ ಇರಬಹುದು ಮೇ ಬಿ, ಅಥವಾ ಅದು ವರ್ಕ್ ಇರಬಹುದು. ಒಟ್ಟಿನಲ್ಲಿ ಎರಡು ಸಿಚುಯೇಷನ್ಸ್ಗಳನ್ನು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಬ್ಯಾಲೆನ್ಸ್ ಮಾಡುವಂತಹ ಸಂದರ್ಭದಲ್ಲಿ ನೀವು ಡಿಸಿಷನ್ಸ್ ಮಾಡುವಾಗ ತುಂಬ ಆಲೋಚನೆಗಳನ್ನು ಮಾಡಿ ಯಾವುದೇ ನಿರ್ಧಾರವನ್ನು ಮಾಡಬೇಕಾಗತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Next spirit, pile number two ಅವರಿಗೆ. ಸೊ ಯಾಕೆ ಆ ರೀತಿ ಫಸ್ಟ್ ಕಾರ್ಡಿನಲ್ಲಿ ಬಂತು ಅಂದರೆ ನೆಕ್ಸ್ಟ್ ಕಾರ್ಡಿನಲ್ಲಿ ಟವರ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಇದಂತೂ ನಾವು ಕ್ಲಿಯರ್ ಆಗಿ ಹೇಳಲೇಬೇಕಾಗುತ್ತೆ. ಒಂದು ಮೊದಲನೇ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಟೂ ಆಫ್ ಪೆಂಟಿಕಲ್. ಇಲ್ಲಿ ಇಬ್ಬರಿದ್ದಾರೆ, ಪ್ರೀತಿಯಲ್ಲಿ ಎರಡಿದೆ, ಎರಡು ಪ್ರೀತಿ ಇದೆ, ಇಲ್ಲಿ ಒಬ್ಬ ವ್ಯಕ್ತಿ ನಿಂತಿದ್ದಾರೆ, ಹೌದಲ್ವಾ? Gender is not a matter, okay? So ಎರಡು ಪ್ರೀತಿಗಳನ್ನು ಕೂಡ ನೀವು ಬ್ಯಾಲೆನ್ಸ್ ಅನ್ನ ಮಾಡಬೇಕು. ಯಾವಾಗ ನೀವು ಎರಡು ಪ್ರೀತಿಗಳನ್ನ ಕರೆಕ್ಟಾಗಿ ಆಲೋಚನೆ ಮಾಡಿ ನಿರ್ಧಾರವನ್ನ ಮಾಡಿ ಬ್ಯಾಲೆನ್ಸ್ ಅನ್ನ ಮಾಡಲಿಲ್ಲ ಅಂತಿರೋ ಆಗ ಒಂದು ಪ್ರೀತಿಯನ್ನ ನೀವು ಕಳ್ಕೊಳ್ಳುವಂತಹ ಸಾಧ್ಯತೆಗಳು ಇರತ್ತೆ. ಟವರ್ ಕಾರ್ಡ್ ಬ್ರೇಕಪ್, ಟ್ರೂತ್ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವಾಗ ನೀವು ಬ್ಯಾಲೆನ್ಸ್ ಅಲ್ಲಿ ಒಂದು ಚೂರು ಏರುಪೇರುಗಳನ್ನ ಮಾಡ್ತಿರೋ ಅಂತಹ ಸಂದರ್ಭದಲ್ಲಿ ಪ್ರೀತಿಯ ವಿಚಾರದಲ್ಲಿ ಬ್ರೇಕಪ್ಗಳಾಗತ್ತೆ ಅಥವಾ ಕೆಲವೊಂದು ಸತ್ಯಗಳು ಕೂಡ ರಿವೀಲ್ ಆಗುವಂತಹ ಸಾಧ್ಯತೆಗಳು ಪೈಲ್ ನಂಬರ್ ಟೂ ಅವರಿಗೆ ರೆಪ್ರೆಸೆಂಟ್ ಆಗ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ವೀಲ್ ಆಫ್ ಫಾರ್ಚೂನ್ ಆಗಿರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ಹಲವಾರು ರೀತಿಯ ಚೇಂಜಸ್ಗಳು ಆಗತ್ತೆ. Because ಪ್ರೀತಿಯಲ್ಲಿ ಬ್ಯಾಲೆನ್ಸಿನ ಜೊತೆಗೆ ಹಲವಾರು ಸತ್ಯಗಳು ಗೊತ್ತಾಗತ್ತೆ, ಸತ್ಯಗಳ ಜೊತೆಗೆ ಹಲವಾರು ಚೇಂಜಸ್ಗಳಾಗತ್ತೆ. ಅಂತಹ ಸಂದರ್ಭದಲ್ಲಿ ಫಿಲ್ಡ್ ಅಬಂಡೆಂಟ್ ಲವ್, ಪ್ರೀತಿಯ ವಿಚಾರದಲ್ಲಿ ಫುಲ್ಫಿಲ್ಮೆಂಟ್ ಇದೆಯಾ ಈ ಪ್ರೀತಿಯಲ್ಲಿ, ಇದೆಲ್ಲವೂ ಕೂಡ ನನಗೆ ಸಮಾಧಾನವನ್ನು ಕೊಡುವಂತಹ ಪ್ರೀತಿಯ ಅನ್ನುವ ಕಡೆಗೆ ನೀವು ಹೆಚ್ಚು ಗಮನವನ್ನು ಕೊಡುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಪ್ರೀತಿಯಲ್ಲಿ ಆಗಿಂದಾಗೆ ಆಗುವಂತಹ ಚೇಂಜಸ್ಗಳ ಬಗ್ಗೆ ನೀವು ಹೆಚ್ಚು ಗಮನವನ್ನು ಕೊಡ್ತೀರಾ. ನನ್ನ ಪ್ರೀತಿಯ ಕಡೆಗೆ ವ್ಯಾಲ್ಯೂ ಇದೆಯಾ, ನನ್ನ ಪ್ರೀತಿಯನ್ನು ಗಮನಿಸ್ತಿದ್ದಾರಾ, ನನ್ನ ಪ್ರೀತಿಯಲ್ಲಿ ಫುಲ್ಫಿಲ್ಮೆಂಟ್ಗಳು ಇದೆಯಾ ಅನ್ನೋದ್ರ ಬಗ್ಗೆ ಹೆಚ್ಚು ನೀವು ಆಲೋಚನೆ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಪೈಲ್ ನಂಬರ್ ಟು ಅವರಿಗೆ ನೆಕ್ಸ್ಟ್ ಕಾರ್ಡು ರಿವರ್ಸ್ ಆಗಿ ಬಂತು. ಯಾವುದದು? ಟೂ ಆಫ್ ಕಪ್ ರಿವರ್ಸ್ ಆಗಿ ಬಂದಿದೆ. ಸೊ ಅಲ್ಲಿಗೆ ಎಮೋಷನಲ್ ಡಿಸಿಷನ್ಸ್ ಆಗಲಿ, ರೀಯೂನಿಯನ್ ಆಗಲಿ ಅಥವಾ ಸಾಮರಸ್ಯದಿಂದ ಇರೋದಾಗ್ಲಿ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಇಬ್ಬರ ಮನಸ್ಥಿತಿಯು ಒಂದೇ ತರಹ ಇಲ್ಲ. ಮತ್ತೆ ಕೆಲವೊಂದು ಸತ್ಯಗಳು ಗೊತ್ತಾಗೋದ್ರಿಂದ ಪ್ರೀತಿಯಲ್ಲಿ ಕೆಲವೊಂದು ಚೇಂಜಸ್ಗಳಾಗ್ತಾ ಇರತ್ತೆ. ಈ ಪ್ರೀತಿಯಲ್ಲಿ ಒಂದು ಫುಲ್ಫಿಲ್ಮೆಂಟ್ಗಳು ಇದೆಯಾ ಅನ್ನೋದಾದ್ರೆ ನಿಮ್ಮ ಮನಸ್ಥಿತಿಗೆ ಬರುವಂತಹದ್ದು ನೋ ಅನ್ನುವಂತಹದ್ದೇ ಬರುತ್ತೆ. ಯಾಕಂದ್ರೆ ಎಮೋಷನಲ್ಗಳಿಗೆ ಬಂದಾಗ ಎಮೋಷನಲ್ ಫುಲ್ಫಿಲ್ಮೆಂಟ್ಗಳಾಗ್ಲಿ, ಪ್ರೀತಿಯ ಒಂದು ಫೀಲಿಂಗ್ಸ್ಗಳ ಸಮಾಧಾನ ಆಗ್ಲಿ ಇಲ್ಲ. ಇದು ಒಂದು ರೀತಿಯ ಸಾಮರಸ್ಯದ ರೀತಿಯಲ್ಲಿ ಪ್ರೀತಿ ಮುಂದಕ್ಕೆ ಹೋಗ್ತಾ ಇಲ್ಲ ಅನ್ನುವಂತಹ ಕೆಲವೊಂದು ರೀತಿಯ ಮೂಮೆಂಟ್ಸ್ಗಳು ಕೂಡ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Next card spirit. Okay, so ಪ್ರೀತಿಯ ವಿಚಾರದಲ್ಲಿ ನಿಮಗೆ ನೆಕ್ಸ್ಟ್ ಕಾರ್ಡ್ ಬಂದಿರುವಂತಹದ್ದು ಪೇಜ್ ಆಫ್ ಸೋರ್ಡ್ಸ್ ಬರ್ತಿದೆ, ಕ್ಯೂರಿಯಾಸಿಟಿ, ಇನ್ಸ್ಪಿರೇಷನ್, ಲವ್. ಸೊ ಪ್ರೀತಿಯ ವಿಚಾರದಲ್ಲಿ ಕ್ಯೂರಿಯಾಸಿಟಿಗಳು ಜಾಸ್ತಿ ಆಗ್ತಾ ಇರುವಂತಹದ್ದು, ಇನ್ಸ್ಪೈರ್ಡ್ ಆದಂತಹ ಲವ್ವಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹದ್ದು ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡಿ spirits. Clarify this card, clarify this card. Okay, so emotional ನೀಡ್ಸ್ಗಳು ಬೇಕು, ಪ್ರೀತಿ ಬೇಕು ಅನ್ನುವಂತಹ ರೀತಿಯಲ್ಲಿ ಒಬ್ಬರು ಕಾಯ್ತಾ ಇದ್ರೆ ಈ ಪ್ರೀತಿಯಲ್ಲಿ ನೀವಿಬ್ಬರಲ್ಲಿ ಒಬ್ರು ಒಬ್ರು ಮಾತ್ರ ಕ್ಯೂರಿಯಾಸಿಟಿ ಆದಂತಹ, ಇನ್ಸ್ಪೈರ್ ಆದಂತಹ ಪ್ರೀತಿಯ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇದ್ದಾರೆ. ಒಬ್ರು ಒಂದು ಪ್ರೀತಿಗೋಸ್ಕರ, ಅದೇ ಪ್ರೀತಿಗೋಸ್ಕರ ಕಾಯ್ತಾ ಇದ್ದಾರೆ, ಇನ್ನೊಬ್ರು ಬೇರೊಂದು ಪ್ರೀತಿಯ ಕಡೆಗೆ ಅಟ್ರಾಕ್ಟ್ ಆಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.